ವೀಕ್ಷಕರೇ, ತಮ್ಮೆಲ್ಲರಿಗೂ ಮತ್ತೊಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ ಸುಸ್ವಾಗತ. ನಟ ದರ್ಶನ್ಗೆ ಮತ್ತೊಂದು ಸಂಕಷ್ಟ ಎದುರಾಗಿದೆ. ಏಕೆಂದರೆ ಅವರ ವಿರುದ್ಧ ಒಂದು ದೂರು ದಾಖಲಾಗಿದೆ. ಈ ಬಾರಿ ದಾಖಲಾಗಿರುವಂತಹ ದೂರು ಪೊಲೀಸ್ ಸ್ಟೇಷನ್ನಲ್ಲಿ ಅಲ್ಲ, ಪೊಲೀಸ್ ಸ್ಟೇಷನ್ನಲ್ಲಿ ದೂರು ದಾಖಲಾಗಿಲ್ಲ, ಬದಲಾಗಿ ಕೋರ್ಟ್ನಲ್ಲಿ ದೂರು ದಾಖಲಾಗಿದೆ. 37ನೇ ACMM ಕೋರ್ಟ್ನಲ್ಲಿ ದೂರು ದಾಖಲಾಗಿದೆ. ನಾಯಕ ನಟ darshan ವಿರುದ್ಧ ಖಾಸಗಿ ದೂರು ದಾಖಲಿಸಿದ್ದು renukamma. Renukamma ಎನ್ನುವವರು IPC 295A, 509, 298, 504 ಅಡಿ ಕೇಸ್ ದಾಖಲಿಸುವಂತೆ ಮನವಿಯನ್ನು ಮಾಡಿಕೊಳ್ಳಲಾಗಿದೆ. ಅದರಂತೆಯೇ ದೂರು ಸಹ ದಾಖಲಾಗಿದೆ. ನಾಯಕ ನಟ darshan ಅವರ ವಿರುದ್ಧ ದೂರು ದಾಖಲಿಸುವಂತೆ ಖಾಸಗಿ ದೂರನ್ನು ಸಲ್ಲಿಕೆ ಮಾಡಿರುವಂಥದ್ದು. renukammaನ ಪರ ವಕೀಲರಾಗಿರುವಂತಹ Ranganath ವಾದವನ್ನು ಮಂಡಿಸಿದ್ದಾರೆ. ಈಗ ಭಾರೀ ಸಂಕಟಕ್ಕೆ ಸಿಲುಕಿದ್ದಾರೆ ನಟ darshan. ಕೆಲ ದಿನಗಳ ಹಿಂದೆ ಅಷ್ಟೇ ಒಂದಿಷ್ಟು ಸಂಘ ಸಂಸ್ಥೆಗಳು, ಸಂಘಟನೆಗಳು darshan ರವರ ವಿರುದ್ಧ ಪ್ರತಿಭಟನೆ ಮಾಡುವುದರ ಮುಖಾಂತರ ಮತ್ತು ಖಾಸಗಿ ದೂರನ್ನು ದಾಖಲು ಮಾಡುವ ಮುಖಾಂತರ darshan ಅವರು ಓಪನ್ ಸ್ಟೇಜ್ ಮೇಲೆ ಆಡಿರುವಂತಹ ಒಂದಿಷ್ಟು ವಿಚಾರಗಳು ಸರಿಯಿಲ್ಲ ಎಂದು ಹೇಳಿದ್ದರು. ಸೊ ಈಗ ಮತ್ತೆ darshan ಅವರ ವಿರುದ್ಧ ನ್ಯಾಯಾಲಯದಲ್ಲಿ ಕೋರ್ಟ್ನಲ್ಲಿ ದೂರು ದಾಖಲಾಗಿದೆ.